ಕೊಡಬೇಕು, ನಾಲೆಗಳಿಗೆ ಯಾವುದೇ ಷರತ್ತಿಲ್ಲದೆ ನೀರು ಬಿಡಬೇಕು. ತಮಿಳುನಾಡಿಗೆ ನೀರು ಬಿಡ್ಲಿಕ್ಕೋಸ್ಕರವಾಗಿ ರಾಜ್ಯದ ರೈತರನ್ನ ಬಲಿ ಕೊಡ್ತಕ್ಕಂಥ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡಬೇಕು. ಮತ್ತೆ ರೈತರ 800 ಕೋಟಿ ರೂಪಾಯಿನಷ್ಟು ಹಾಲಿನ ಪ್ರೋತ್ಸಾಹಧನ ರೈತರಿಗೆ ಕೊಡಬೇಕು. ರಾಜ್ಯದಲ್ಲಿ ಹಣವನ್ನು ಸರ್ಕಾರ ಕೊಟ್ಟಿಲ್ಲ. ಕೇವಲ ಗ್ಯಾರಂಟಿ ಶೂರಿಟಿ ಕೊಟ್ಟರೆ ಸಾಲದು ಸಿದ್ದರಾಮಯ್ಯನವರೇ. ರೈತನ ಬೇಕಾದಂತ ಸಮಸ್ಯೆಗಳು ಬೇಕಾದಷ್ಟಿದಾವೆ. ನಿಮ್ಮ ದೇವಳಿಗೋಸ್ಕರ ಗ್ಯಾರಂಟಿ ಕೊಡ್ತೀನಿ, ಶೂರಿಟಿ ಕೊಡ್ತೀನಿ, ಶಕ್ತಿ ಯೋಜನೆ ಮಾಡ್ತೀನಿ ಅಂದ್ರೆ ಬೇಕಾಗಿಲ್ಲ ನಮ್ಗೆ. ನನ್ನ ಬೆಲೆಗೆ ಒಡಿಶಾ ಮತ್ತು ಛತ್ತೀಸ್ಗಢದಲ್ಲಿ ಒಂದು ಕ್ವಿಂಟಾಲ್ ಭತ್ತಕ್ಕೆ 3100 ರೂಪಾಯಿ ನಿಗದಿಯಾಗಿದೆ. ರಾಜ್ಯದಲ್ಲಿ 2100 ರೂಪಾಯಿ ನಿಗದಿಯಾಗಿದೆ. ಕೇಂದ್ರ ಸರ್ಕಾರ 2100 ರೂಪಾಯಿ ನಿಗದಿ ಮಾಡ್ತದೆ. ಅಂದ್ರೆ ಸರ್ಕಾರಗಳು ಅದೇ ವಿಜ್ಞಾನಿಗಳು, ICAR ಕಂಪನಿಗಳು ಕೊಟ್ಟಂತ ವರದಿ ಇದ್ರು ಕೂಡ ರೈತನ ಬೆಲೆಯನ್ನು ನಿಗದಿ ಮಾಡುವಾಗ ಮಾನದಂಡಗಳನ್ನು ಬದಲಾಯಿಸಬೇಕು. NDRF, SDRF ಮಾನದಂಡ ಪ್ರವಾಹ ಬಂದಾಗ ಮತ್ತು ಬರಗಾಲ ಬಂದಾಗ ಬದಲಾವಣೆ ಆಗಬೇಕು ಅಂತ ಹೇಳಿದೀವಿ. ಸಾಲ ಮನ್ನಾ ಆಗಬೇಕು ಅಂತ ಹೇಳ್ತಾ ಇದೀವಿ. ಇವತ್ತು ರೈತನ ಹೋರಾಟವನ್ನು ಹತ್ತಿಕ್ಲಿಕ್ಕೆ ಪೊಲೀಸ್ ಅಧಿಕಾರಿಗಳು, ಮಂತ್ರಿಗಳು ಎಲ್ಲರೂ ಒಂದಾಗ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ರೈತರ ಮೇಲೆ ಎಲ್ಲೂ ಆತ್ಮಹತ್ಯೆ, ರೈತನ ಆತ್ಮಹತ್ಯೆ ಆಗ್ತಾ ಇದೆ. ಮಂತ್ರಿಗಳು, MLAಗಳು, ಸರ್ಕಾರ, ಬಂಡವಾಳಶಾಹಿಗಳು ಆತ್ಮಹತ್ಯೆ ಆಗ್ತಾ ಇಲ್ಲ. ಅಂದ್ರೆ ಬಂಡವಾಳಶಾಹಿಗಳು ಬಂಡವಾಳದಿಂದ ಸರ್ಕಾರವನ್ನು ಕೊಂಡ್ಕೊಳ್ಳೋ ಪರಿಸ್ಥಿತಿ ಬಂದಿದೆ. ಇವತ್ತಿನ ಹಗರಣಗಳು ಮತ್ತೆ ಇರ್ತಕ್ಕಂಥ ಪ್ರಕರಣಗಳನ್ನು ನೋಡಿದ್ರೆ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ರೈತರ ಪರವಾಗಿ ಕಣ್ತೆರೆಸಲಿಕ್ಕೋಸ್ಕರ ಮೈಸೂರಿನ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಅಹೋರಾತ್ರಿ ಧರಣಿಯನ್ನು ಮಾಡ್ತಾ ಇದ್ದೇವೆ. ತಕ್ಷಣ ಜಿಲ್ಲಾ ಮಂತ್ರಿಗಳು ಸ್ಪಂದಿಸಿ ರೈತರ ಸಭೆಯನ್ನು ಮಾಡಬೇಕು, ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಮುಖ್ಯಮಂತ್ರಿಗಳ ಹತ್ರ ನೀವು ಕರ್ಕೊಂಡು ಹೋಗಬೇಕು ಅಂತ ಹೇಳಿ ಒತ್ತಾಯಿಸ್ತೇನೆ. 50 ರೂಪಾಯಿ ಕೊಡೋದು ಸರ್ಕಾರಕ್ಕೆ, ಹಾಲಿನ ಪ್ರೋತ್ಸಾಹಧನ ನೀಡುವ ಸರ್ಕಾರಕ್ಕೆ, ರೈತರನ್ನು ರಸ್ತೆಯಲ್ಲಿ ಬಿಟ್ಟಿರುವ ಸರ್ಕಾರಕ್ಕೆ, ಅವಿವೇಕಿ ಜಿಲ್ಲಾ ಮಂತ್ರಿಗೆ, ನೀತಿಗೆಟ್ಟ ಸರ್ಕಾರಕ್ಕೆ, ಕಾನೂನಂತೆ ಕಾನೂನು.
ಇಲ್ಲ, ಅವರು ತರ್ಸ್ಕೊಂಡ್ರೆ ಅಡುಗೆ ಮಾಡ್ತೀವಿ, ಇಲ್ಲ ಅಂತಂದ್ರೆ ಇಲ್ಲಿ ಬಂದಿರೋ.
ಅದಕ್ಕೆ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ನೇತೃತ್ವದಲ್ಲಿ ಇವತ್ತು ನಾವೆಲ್ಲರೂ ಕೂಡ ಬಂದಿದ್ದೀವಿ. ಜಿಲ್ಲಾಡಳಿತ ಹತ್ರ ನಾವು ರಸ್ತೆ ಬಂದ್ ಮಾಡ್ಲಿಕ್ಕಾಗ್ಲಿ, ಜಿಲ್ಲಾಧಿಕಾರಿ ಕಚೇರಿ ನುಗ್ಲಿಕ್ಕಾಗ್ಲಿ ಬಂದಿಲ್ಲ. ರೈತರ ಕಬ್ಬಿನ ಬಾಕಿ 950 ಕೋಟಿ ರೂಪಾಯಿ, 150 ರೂಪಾಯಿನಂತೆ 950 ಕೋಟಿ ರೂಪಾಯಿ ರೈತರಿಗೆ ಬರಬೇಕು. ಅಕ್ರಮ ಸಕ್ರಮ ಯೋಜನೆ ಮರು ಜಾರಿಯಾಗಬೇಕು. ಕೃಷಿ ಪಂಪ್ ಸೆಟ್ಗಳಿಗೆ ಇವತ್ತು ಸಂಪರ್ಕ ಸಿಗ್ತಾ ಇಲ್ಲ. 3 ಲಕ್ಷಕ್ಕಿಂತ ಹೆಚ್ಚಿಗೆ ಹಣವನ್ನು ಖರ್ಚು ಮಾಡ್ತಾ ಇದ್ದೇವೆ ರೈತರು. ಮತ್ತೆ ರೈತರ 800 ಕೋಟಿ ರೂಪಾಯಿನಷ್ಟು ಹಾಲಿನ ಪ್ರೋತ್ಸಾಹಧನ ಸಿಗಬೇಕು. ಜೊತೆಗೆ ರೈತರ ಮನೆ ಬಾಗಿಲಿಗೆ ಆಡಳಿತ ಅಂತ ಹೇಳಿ ಸರ್ಕಾರ ಹೇಳ್ತಾ ಇದೆ. ಹಗರಣಗಳನ್ನು ಮುಚ್ಚಿಕೊಳ್ಳಲಿಕ್ಕೋಸ್ಕರವಾಗಿ ಮಂತ್ರಿಗಳು, ಸರ್ಕಾರ ಜವಾಬ್ದಾರಿ ಹೋಗಿ ನಡ್ಕೋತಾ ಇದೆ. ರೈತರ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಯಾವುದೇ ಅಧಿಕಾರಿ ಕ್ರಮ ಕೈಗೊಳ್ತಾ ಇಲ್ಲ. ಜಿಲ್ಲಾ ಮಂತ್ರಿಗಳು ಕೆರೆ ಕಟ್ಟೆಗಳಿಗೆ, ನಾಲೆಗಳಿಗೆ ನೀರು ಬಿಡಲಿಕ್ಕೆ ಕ್ರಮ ವಹಿಸ್ತಾ ಇಲ್ಲ. ನಾವು ಕೇಳ್ತಾ ಇರ್ತಕ್ಕಂಥದ್ದು ರೈತರ ಕೃಷಿ ಮಾಡಲಿಕ್ಕೆ ಕಬಿನಿ ಕಾವೇರಿ ವ್ಯಾಪ್ತಿಯ ನಾಲೆಗಳಿಗೆ ಯಾವುದೇ ಷರತ್ತಿಲ್ಲದೇನೆ ನೀರನ್ನು ಹರಿಸಬೇಕು. ಕಳೆದ ಸಾಲಿನಲ್ಲಿ ತಮಿಳುನಾಡಿಗೆ ನೀರು ಬಿಟ್ಟು ಅಚ್ಚುಕಟ್ಟು ಭಾಗದ ರೈತರನ್ನ ಬರಪೀಡಿತರಾಗಿ ಮಾಡಿದಿರಿ. ಇವೆಲ್ಲ ವಿಚಾರಗಳನ್ನ ಇಟ್ಕೊಂಡು ಮುಖ್ಯವಾಗಿ ಪ್ರಸಕ್ತ ಸಾಲಿಗೆ ಕಬ್ಬಿಗೆ 4,000 ನಿಗದಿ ಆಗಬೇಕು. ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಮುಖ್ಯಮಂತ್ರಿಗಳು ಮತ್ತು ಜಿಲ್ಲಾ ಮಂತ್ರಿಗಳ ಗಮನ ಸೆಳೆಯಲಿಕ್ಕೋಸ್ಕರವಾಗಿ ಅಧಿವೇಶನ ನಡೀತಾ ಇದೆ. ರೈತರ ಪರವಾಗಿ ಚರ್ಚೆ ಮಾಡಿ ನಿಮ್ಮ ನಿಮ್ಮ ವೈಯಕ್ತಿಕ ಹಗರಣಗಳನ್ನ ಬದಿಗಿಟ್ಟು ರೈತ ಇವತ್ತು ಬೀದಿಗೆ ಬಂದಿದ್ದಾನೆ, ರೈತನ ಬಗ್ಗೆ ಕಾಳಜಿ ವಹಿಸಿ ಅಂತ ಎಚ್ಚರಿಕೆ ಕೊಡಲಿಕ್ಕೆ ಮೈಸೂರಿನ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಿರಂತರ ಅಹೋರಾತ್ರಿ ಧರಣಿಯನ್ನು ಮಾಡಲಿಕ್ಕೆ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಪದಾಧಿಕಾರಿಗಳು ಬಂದಿದ್ದೇವೆ. ನಾವು ಚಳುವಳಿ ಮಾಡ್ತೇವೆ. ಈ ಚಳುವಳಿಗೆ ಏನಾದ್ರು ಅಡ್ಡಿಪಡಿಸಿದ್ರೆ, ಅದಕ್ಕೆ ಸಂಬಂಧಪಟ್ಟಂತ ಏನಾದ್ರು ಜವಾಬ್ದಾರಿಯನ್ನು ತಗೊಳ್ಳಿಲ್ಲ ಅಧಿಕಾರಿಗಳು ಅಂತ ಹೇಳಿದ್ರೆ, ಅಲ್ಲಿ ಆಗ್ತಕ್ಕಂತ ಅನಾಹುತ ಹೊಣೆಗೆ ನೇರವಾಗಿ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಮಂತ್ರಿಗಳೇ ಹೊಣೆ ಆಗ್ತಾರೆ ಅಂತ ಹೇಳಿ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಪಾತ್ರೆಗಳು, ಶಾಮಿಯಾನ ತಂದಿರತಕ್ಕಂಥದ್ದು ನಿರಂತರ ಚಳುವಳಿ ಮಾಡಲಿಕ್ಕೆ ನಿನ್ನೆನೆ ಜಿಲ್ಲಾಧಿಕಾರಿಗಳಿಗೆ, ಪೊಲೀಸ್ ಅಧಿಕಾರಿಗಳಿಗೆ ಗಮನಕ್ಕೆ ಅರ್ಜಿಯನ್ನು ಕೊಟ್ಟಿದ್ದೇವೆ. ಆ ಅರ್ಜಿ ಕೊಟ್ಟು ನಾಳೆ ನಾವು ಚಳುವಳಿ ಬರ್ತೀವಿ ಅಂತ ಹೇಳಿದೀವಿ. ಅವರು ಕುಚೇಷ್ಟೆಯ ನಡೆ ಏನಾದ್ರು ನಡೆದ್ರೆ ರೈತ ತನ್ನ ಚಳುವಳಿಯ ಮುಖಾಂತರ ಅವಕ್ಕೆಲ್ಲ ಉತ್ತರ ಕೊಡಲಿಕ್ಕೆ ನಾವು ಸಿದ್ಧವಿದ್ದೇವೆ.